ಹೇಳ್ರಿ ಈಗಾಗಲೇ ಚಿಕ್ಕೋಡಿ ಭಾಳ ರಾಜ್ಯದ ಗಮನ ಸೆಳೆದಿರುವಂಥ ಲೋಕಸಭೆ ಭಾಳ ಜನಕ್ಕೆ ಗೊಂದಲ ಆಯಿತು ಭಾಳಷ್ಟು ಓಪೋಗಳಿದ್ದವು ಈ ರೀತಿ ಆ ರೀತಿ ಅಂತ ಕೊನೆಗೆ ಜನರ ತೀರ್ಪನ್ನು ನೀಡಿದ್ದಾರೆ ಕಾಂಗ್ರೆಸ್ ಪಕ್ಷದ ಪ್ರಿಯಾಂಕವನ್ನು ಗೆಲ್ಸಿದ್ದಾರೆ ದೊಡ್ಡ ಅಂತರದಿಂದ ಸೊ ಇದು ಕೆಲಸ ಯಾರು ಮಾಡ್ತಾರೋ ಅವ್ರನ್ನ ಗೆಲ್ಲಿಸ್ತಾರಂತ ಜನ ಈ ತೀರ್ಮಾನ ಜಾತಿ ಧರ್ಮ ಭಾಷೆ ಮ್ಯಾಗೆ ಓಟ್ ಹಾಕಿಲ್ಲ ಯಾರ ಕೆಲಸ ಮಾಡ್ತಾರೆ ಅವ್ರು ಅನ್ನೋದು ಇದು ಚುನಾವಣೆ ಸಂಕೇತ ಆಗಿದೆ ಮತ್ತು ನಮ್ಮ ಮೇಲೆ ಸಾಕಷ್ಟು ಭರವಸೆ ಇಟ್ಟಿದ್ದಾರೆ ಮತ್ತಾರು ಇವರಿಂದ ಏನಾರ ಆಗ್ಬೋದು ಕೆಲಸ ಅಂತ ಸೊ ಖಂಡಿತವಾಗಿ ಅದನ್ನ ಐದು ವರ್ಷಗಳಲ್ಲಿ ಪ್ರಿಯಾಂಕ ಅವರು ಪೂರೈಸ್ತಾರೆ ಅವ್ರ ಜೊತೆ ನಾವು ಇರ್ತೀವಿ ನಮ್ಮ ಸರ್ಕಾರ ಕೂಡ ಕೆಲಸ ಮಾಡ್ತದೆ ಎಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗಿಲ್ಲ ಸರ್ ರಾಜ್ಯದಲ್ಲಿ ಎಸ್ ಅದಂತೆ ಖಂಡಿತ ಇದ್ದೇ ಇದೆ ಪಕ್ಷ ಗ್ಯಾರಂಟಿ ಪ್ಲಸ್ ಜಾರಕಿಹೊಳಿ ಬ್ರ್ಯಾಂಡ್ ಮೂರು ವರ್ಕ್ ಆಗಿದೆ ಇಲ್ಲಿ ಹೀಗಾಗಿ ಗೆಲ್ಲಿಕೆ ಕಾರಣ ಆಗಿದೆ ಇಲ್ಲಿ ಮೂರು ಅಂಶಗಳಿಂದ ಇಲ್ಲ ಇಲ್ಲ ಅವ್ರದ್ದು ಅವ್ರ ಕೆಪಾಸಿಟಿನೇ ಅಷ್ಟೇ ಇತ್ತು ಆದ್ರೆ ನಮ್ಮ ವಿರೋಧಿಗಳವರು ಒಂದು ಲಕ್ಷ ತೋತಾರ ಎರಡು ಲಕ್ಷ ತೋತಾರ ಅಂತ ಅವ್ರು ಪ್ರಚಾರ ಮಾಡ್ತಿದ್ರು ಹೊರತಾಗಿ ರಿಯಲ್ ಆಗಿ ಯಾಕೆಂದ್ರೆ ಅವರು ಎಮ್ ಎಲ್ ಎ ಸ್ಪರ್ಧೆ ಮಾಡೋದು ವಿಚಾರ ಬೇರೆ ಅದಕ್ಕೆ ಮತದಾನ ಮಾಡೋದು ಬೇರೆ ಇವಾಗ ಲೋಕಸಭೆಗೆ ಜನ ವಿಚಾರಗಳು ಬೇರೆ ಇರ್ತಾವೆ ಹಿಂಗಾಗಿ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅವರೇನೋ ನನಗೆ ಹಿಂದೆ ಎಲ್ಲರು ಬರ್ತಾರೆ ಒಂದು ಆಸೆ ಇತ್ತು ಸೊ ಈಗ ಆಸೆ ಅದು ಪೂರ್ಣಗೊಂಡಿಲ್ಲ ಜನ ಕೆಲಸ ಮಾಡೋರು ಹಿಂದಿದೆ ಹೋರಾಟ ಯಾರು ಮಾಡ್ತಾರೋ ಅವ್ರು ಹಿಂದಿದೆ ಅನ್ನೋದು ಈ ಚುನಾವಣೆ ತೋರಿಸ್ಕೊಟ್ಟಿದ್ರು ಸಾಕಷ್ಟು ಚಾಲೆಂಜ್ ಚಾಲೆಂಜ್ ಇದೆ ಈಗಾಗಲೇ ನಾವು ನಮ್ಮ ಫಲಿತಾಂಶ ಬರೋಕ್ಕಿಂತ ಮುಂಚೆನೇ ನೀರಾವರಿ ಎಲ್ಲ ಕಾಲುವೆಗಳನ್ನು ಸುತ್ತಾಕಿದ್ದೀವಿ ನಾವು ಇನ್ನೂ ಗೆಲ್ತೀವಿ ಅಂತ ಗೊತ್ತಿರಲಿಲ್ಲ ಅವರು ಕೂಡ ಕುರ್ಚಿಯಲ್ಲಿ ರಾಯಭಾಗದಲ್ಲಿ ನಿನ್ನೆ ಬಟಬಾಗಿ ಹತ್ತು ನೀರಾವರಿ ಯೋಜನೆ ಸುಮಾರು ಕಡೆ ಈಗಾಗಲೇ ಪ್ರವಾಸ ಮಾಡಿದ್ದೀವಿ ಖಂಡಿತವಾಗಿ ಅವರ ಏನು ನಿರೀಕ್ಷೆ ಇಟ್ಟಿದ್ದಾರೆ ಆ ಕೆಲಸ ಮಾಡ್ತೀವಿ ಆ ಅತ್ನಿಯಲ್ಲಿ ಸಮಸ್ಯೆ ಆಗಿದೆ ಏನು ಹೊಸ ಬಿ ಜೆ ಪಿ ಕಾರ್ಯಕರ್ತಿದ್ರು ಅವರು ಮನಸಾರೆ ಪ್ರಚಾರ ಮಾಡಿದಿಲ್ಲ ಅವರು ಉದ್ದೇಶಪೂರ್ವಕವಾಗಿ ಮಾಡುವಂಥ ಪ್ರಯತ್ನ ಮಾಡಿದ್ರು ಆದರೆ ನಮ್ಮ ಹಳೆ ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ರು ಅವರು ಗಟ್ಟಿಯಾಗಿ ಮಾಡಿದ್ರು ಹೀಗಾಗಿ ಏಳೇ ಸಾವಿರ ಏನಂತ ಭಾಳ ದೊಡ್ಡ ನಿರೀಕ್ಷೆ ಕಡಿಮೆನಾಗಿಲ್ಲ ಏಳು ಸಾವಿರ ಮಾಡಿದ್ದಾರೆ ಅವ್ರು ನಮ್ಮ ಹಳೆ ಕ ಕಾರ್ಯಕರ್ತರು ಭಾಳ ಜಿದ್ದದಿಂದ ಸವಾಲಾಗಿ ಸ್ವೀಕಾರ ಮಾಡಿ ಈ ಚುನಾವಣೆಯನ್ನು ಎದುರಿಸಿದ್ದಾರೆ ಸೊ ಅಲ್ಲಿಗೆ ಭಾಳಷ್ಟು ಕಾರಣಗಳಿದ್ದಾವೆ ಅದ್ರ ಬಗ್ಗೆ ಚಿಂತನೆ ಮಾಡೋದು ಭಾಳ ಅವಶ್ಯಕತೆ ಇದೆ ಅದು ಸ್ಥಳೀಯ ರಾಜಕಾರಣಿ ಇರ್ಬೋದು ಮರಾಠಿ ಭಾಷಿಕರ ಓಟ್ ಇರ್ಬೋದು ಅವ್ರ ಸಮುದಾಯದ ಓಟು ಇರ್ಬೋದು ಭಾಳ ಸಮಸ್ಯೆ ಇದೆ ಗೊಂದಲ ಇದೆ ಅದರಲ್ಲಿ ಸೊ ಅದನ್ನೆಲ್ಲ ನಾವು ಅಧ್ಯಯನ ಮಾಡೋದು ಭಾಳ ಅವಶ್ಯಕತೆ ಇದೆ ನೋಡೋಣ ಪಕ್ಷ ಅದ್ರ ಬಗ್ಗೆ ಚಿಂತನೆ ಮಾಡ್ತದೆ ಎಲ್ಲಿ ಅವ್ರಾದ್ರು ಮಾಡ್ತಾರೆ ಅವ್ರು ಮಾಡ್ತಾರೆ ಮಾಡ್ತಾರೆ ಹಿಡ್ಕೋತಾರೆ ಪೊಲೀಸರು ಕೇಸ್ ಹಾಕ್ತಾರೆ ಅಥವಾ ಅದರೂಟಿನ್ ಈ ಚುನಾವಣೆಗೆ ಅದಕ್ಕೆ ಏನು ಸಂಬಂಧ ಇಲ್ಲ ಮಾಡ್ತಾರೆ ಮಾಡೋದಿಲ್ಲ ಈಗಾಗಲೇ ಘಟನೆಗಳನ್ನು ಬಳಸ್ತಾರೆ ಅವರು ಮಾಡೇ ಮಾಡ್ತೀವಿ ಯಾವಾಗಲೂ ಮಾಡಿದೀವಿ ಮುಂದೂ ಮಾಡ್ತೀವಿ ಆ ಏನು ಪ್ರಶ್ನೆ ಇಲ್ಲ ಅದಕ್ಕೂ ಅದು ಯಾವಾಗಲೂ ದೇಶದ ಇರೋದಿದ್ರೆ ಯಾರೇ ಇದ್ರೆ ಅದು ಖಂಡನೀಯ ಮತ್ತು ಅದು ಶಿಕ್ಷೆಗೆ ಆರ್ ನಾವು ಸರಿ ಕ್ಯಾಪ್ಟನ್ ನಾ ಹೇಳೋಕ್ಕಾಗಲ್ಲ ನಾವು ನಾವು ಓದಿದಾನೆ ಅವನು ಪೊಲೀಸ್ ಹಿಡ್ಕೋತಾರ ಅಷ್ಟೇ ಅದರಲ್ಲಿ ಏನು ನಾವೇನು ಮಾಡೋಕ್ಕಾಗಲ್ಲ ಈಗ ಅವ್ರ ಕ್ರಮ ಕೈಕೊಳ್ತಾರೆ ಅಷ್ಟೇ ನಾವು ಹೇಳ್ಬೋದು ಆಗ ಆಗ್ರಸ್ತೀವಿ ಕಂಟಿನ್ಯೂ ಮಾಡ್ತೀವಿ